ನೋಡಿ, ಗೋಯ್ಕೆಸದ ಫ್ರೈ ರೆಡಿಯಾಗಿದೆ. ನಾವು ಗೋಯ್ ಕೆಸ ಅಂತೀವಿ, ಕೆಲವರು ಕೆಸುವಿನ ಗಡ್ಡೆ ಅಂತಾರೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಊಟಕ್ಕೆ ನಂಚ್ಕೊಳ್ಲಿಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ. ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ಸುಲಭ ಇದೆ, ಆರಾಮಲ್ಲೇ ಮಾಡ್ಕೊಳ್ಬೋದು. ಮತ್ತು ನಮ್ಮ ರೆಸಿಪಿಗಳೆಲ್ಲ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಶೇರ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಈ ಗಡ್ಡೆ ಇದು ನಾವು ಪತ್ರೊಡೆ ಮಾಡ್ತೀವಲ್ಲ ಕೆಸ, ಅದರ ಅಡಿಗಡೆ ಬರೋದು. ನಾವು ಗೋಯ್ ಕೆಸ ಅಂತೀವಿ ಇದನ್ನು. ಇದರಿಂದ ಒಳ್ಳೆ ಒಂದು ಫ್ರೈ ಮಾಡಲಿಕ್ಕಾಗುತ್ತೆ. ಊಟಕ್ಕಂತೂ ತುಂಬ ನಂಚ್ಕೊಳ್ಳಿಕ್ಕೆ ತುಂಬ ಟೇಸ್ಟ್ ಇದು, ತುಂಬ ರುಚಿಯಾಗುತ್ತೆ. ತಿಂದವರಿಗಂತೂ ಗೊತ್ತೇ ಇರುತ್ತೆ, ತುಂಬ ಟೇಸ್ಟು ಮತ್ತು ಒಳ್ಳೇದು, ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ಇದು. ಇವತ್ತು ಇದರಿಂದ ಒಂದು ಫ್ರೈ ಮಾಡೋ. ಇದು ಕೆಸುವಿನ ಗಡ್ಡೆದು ಹೊರಗಿನ ಸಿಪ್ಪೆ ಇದೆ ನೋಡಿ, ಸ್ವಲ್ಪ ದಪ್ಪದಲ್ಲೇ ತಗೊಳ್ಳು. ಗೋಯ್ ಕೆಸ ಅಂತೀವಿ ನಾವು. ನಾವು ಪತ್ರೊಡೆ ಎಲ್ಲ ಮಾಡ್ತೀವಿ ನೋಡಿ, ಆ ಎಲೆಯಲ್ಲಿ ಪತ್ರೊಡೆ ಮಾಡ್ತೀವಲ್ಲ, ಅದರದ್ದು ಗಡ್ಡೆ ಇದು. ಒಂದೊಂದು ಕಡೆಯಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ. ಇದು ಫ್ರೈ ಅಂತೂ ತುಂಬ ಟೇಸ್ಟ್ ಆಗುತ್ತೆ. ಈ ಥರ ಎಲ್ಲ ದಪ್ಪದಲ್ಲೇ ತಗೊಳ್ತೀನಿ, ಸ್ವಲ್ಪ ಕಟ್ ಮಾಡಿ. ಇದನ್ನು ಒಂದೇ ಸೈಜ್ ಇದು, ತುಂಬ ದಪ್ಪ ಬೇಡ, ಇದು ಹದ ಇದ್ದರೆ ಸಾಕು. ಈ ಸೈಜಲ್ಲಿದ್ದರೆ ಸಾಕು ನೋಡಿ. ಈ ಸೈಜಲ್ಲಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಇದೇ ಸೈಜ್ ಇದೆ, ಎಲ್ಲ ಒಂದೇ ಸೈಜ್ ಇದೆ. ಈ ಸೈಜಲ್ಲೇ ಎಲ್ಲದೂ ಕಟ್ ಮಾಡ್ಕೊಳ್ತೀನಿ ನೋಡಿ. ಎಲ್ಲ ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರದಲ್ಲಿ ನೀರು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೆ. ಈಗ ಈ ಹೋಳನ್ನೆಲ್ಲ ಕಟ್ ಮಾಡಿದ ಪೀಸ್ ಇದೆ ನೋಡಿ, ಇದರಲ್ಲೇ ಉಪ್ಪಲ್ಲಿ ಹಾಕಿಡ್ತೀನಿ. ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ಇರಲಿ. ಈಗ ಅದು ಕೆಸ ಗಡ್ಡೆಗೆ ಮಸಾಲೆ ರೆಡಿ ಮಾಡುವ. ಒಂದು ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣು, ಇಂಗು ಒಂದು ಸ್ವಲ್ಪ, ಆಮೇಲೆ ನೆನೆ ಹಾಕಿದಂಥ ಅಕ್ಕಿ, ಬೆಳ್ತಿಗೆ ಅಕ್ಕಿ, ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಒಣಮೆಣಸು. ಇದನ್ನೀಗ ನುಣ್ಣಗೆ ರುಬ್ಕೊಳ್ಳುವ. ನೋಡಿ, ಮಸಾಲೆ ಈ ಥರ ರುಬ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ತರಿ ಇದ್ರೆ ಪರವಾಗಿಲ್ಲ, ಮಸಾಲೆ ನುಣ್ಣಗಾಗಬೇಕು. ಈಗ ಮಸಾಲೆನ ನಾವು ಕಟ್ಪಾಟಿ ನೀ ಪೀಸ್ ಇದೆ ನೋಡಿ, ಅದನ್ನು ನೀರೆಲ್ಲ ಬಸ್ದು ತಗೊಂಡಿದ್ದೀನಿ. ಈಗ ಈ ಮಸಾಲೆ ಎಲ್ಲ ಹಚ್ಚಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಹಚ್ಚಿ ಇಡುವ. ಎಲ್ಲ ಎಲ್ಲ ಪೀಸಿಗೂ ತಾಗಬೇಕು, ಆ ಥರ ಹಚ್ಚಿಡ್ತೀನಿ.
ಎಲ್ಲ ಕಡೆ ಕವರ್ ಆಗಲಿ. ಒಂದು ಅರ್ಧ ಗಂಟೆ ಮಸಾಲೆಯಲ್ಲಿ ಇಡ್ತೀನಿ ನಾನು ಇದನ್ನು. ಒಂದು ಪಾನಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಒಂದೊಂದೇ ಕೆಸುವಿನ ಪೀಸ್ ಇದೆ ನೋಡಿ, ಅದನ್ನು ಹಾಕಿ ಬಿಡ್ತಾ ಇದ್ದೀನಿ. ಈ ಥರ ಎಲ್ಲದು ಎಷ್ಟು ಹಿಡೀತೋ ಅಷ್ಟು ಹಾಕ್ತೀನಿ. ಎಷ್ಟು ಹಿಡೀತು ನೋಡಿ ಅಷ್ಟು ಹಾಕ್ತೀನಿ. ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಸೈಡ್ ತಿರ್ಸಿ ಹಾಕು. ಎರಡು ಸೈಡು ಒಳ್ಳೆ ರೀತಿ ಕಾದರೆ ಆಯ್ತದು. ಸಾಕು, ಕಾದಿದೆ, ತೆಗಿತೀನಿ ಈಗ.